ಈ ಸಿ ಡಿ ಪಿ ಮತ್ತು ಸಿ ಡಿ ಪಿ ಎಕ್ಸ್ಟೆನ್ಷನ್ನು ಹೊಸದು ಸೇರ್ಪಡೆ ನೀವು ಮಾಧ್ಯಮದ ಸ್ನೇಹಿತರುಗಳು ಕೇಳ್ತಾ ಇದ್ರಿ. ಪ್ರತಿ ಹತ್ತು ವರ್ಷಕ್ಕೆ ಸಿ ಡಿ ಪಿ ಮಾಡಬೇಕು ಅಂತಿದೆ. ಕೆಲವೊಮ್ಮೆ ವಿಶೇಷವಾಗಿ ಒಂದು ನಾಲ್ಕು ವರ್ಷ ಐದು ವರ್ಷ ಎಕ್ಸ್ಟೆನ್ಷನ್ ಆಗೋದು. ಈಗ ಹದಿನಾರಲ್ಲಾಗಿತ್ತು, ಅದು ಮೂವತ್ತೊಂದವರೆಗೆ, ಮೂವತ್ತು ವರ್ಷಕ್ಕೆ ಅಂತ ಮಾಡಿದ್ರು ಕೂಡ ಅಭಿವೃದ್ಧಿಯ ವೇಗವನ್ನು ಗಮನಿಸಿ ಮಧ್ಯದಲ್ಲಿ ಹತ್ತು ವರ್ಷಕ್ಕೆ ಪರಿಷ್ಕರಣೆ ಮಾಡುವಂಥದ್ದು ನಡೀತಾ ಇದೆ.
ಏಳನೇ ತಾರೀಕು ದಲಿತ ಒಕ್ಕೂಟದವ್ರು ಬಂದ್ ಕರೆದವರಲ್ಲ, ಬಂದ್ ಕರೆದವ್ರೆ ಅವ್ರಿಗೆ ನಮಗೆ ಭಾರಿ ಬೆಂಬಲ ಇದೆ.
ಇವಾಗ ಹದಿನಾರು ಬಂದಿರತಕ್ಕಂಥ ಸಿ ಡಿ ಪಿ ಹೊಸದಾಗಿರ್ತಕ್ಕಂಥದ್ದು, ಅದರಲ್ಲಿ ಎಲ್ಲವನ್ನ ಅಳವಡಿಸಿದೆ, ಅಡಕಗಳನ್ನೆಲ್ಲವನ್ನು ಅಳವಡಿಸಿದೆ.
ಕಾಂಗ್ರೆಸ್ ಮಾಡಲಿ, ಅದು ಮಾಡೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ.
ಅದರಲ್ಲಿರ್ತಕ್ಕಂಥ ಡಾಕ್ಯುಮೆಂಟ್ ಬಗ್ಗೆ ಮತ್ತು ಇಪ್ಪತ್ತೊಂದರ ಡಾಕ್ಯುಮೆಂಟ್ ಬಗ್ಗೆ ಹೇಳಿದ್ರು. ಏನಂದ್ರೆ ಇವತ್ತು ವಿರೋಧ ಮಾಡೋಕ್ಕಾಗಿ ಮಾಡುವಂಥ ಮನಸ್ಥಿತಿಲಿ ಹೋಗುವಂಥ ವಿಚಾರಗಳಿಗೆ ಅವತ್ತೇ ಲಕ್ಷ್ಮಣರವರು ಮತ್ತು ಕಾಂಗ್ರೆಸ್ಸಿನ ಎಲ್ಲ ಪ್ರಮುಖರು ಹೇಳಿದ್ರು, ಅಫಿಷಿಯಲ್ ಆಗಿ ಕಾರ್ಪೊರೇಷನ್ ಕೌನ್ಸಿಲ್ಲಿ ಮತ್ತೊಂದು ಗೆಜೆಟ್ ಆಗಿ ಅದು ಹೊರಟಿದ್ರೆ ನಾವು ಅದು ಆ ಹೆಜ್ಜೆ ಹಾಕದೇ ಇಲ್ಲ, ಸಿದ್ದರಾಮಯ್ಯ ಸಾಹೇಬರು ಒಪ್ಪಲ್ಲ ಅಂತ ಹೇಳಿದ್ಮೇಲೂ ಕೂಡ ಕ್ಷುಲ್ಲಕವಾಗಿ ಇದನ್ನು ಬೆಳೆಸುವಂತ ಪ್ರಯತ್ನ ನೀವು ಹೇಳ್ತಾ ಇದ್ರಿ. ಜನಸಾಮಾನ್ಯರಿಗೆ ಬೇಕಾಗಿರೋದು ರಸ್ತೆ ವಿಚಾರ ಅಲ್ಲ, ಹೆಸರಲ್ಲ ಅಂತೆಲ್ಲ ಹೇಳ್ತಾ ಇದ್ರಿ. ನಮಗೆ ಬೇಕಾಗಿರೋದು ನಿಜವಾಗ ಅಭಿವೃದ್ಧಿನೇ ಹೊರತು ಬೇರೆ ಅಲ್ಲ. ಆದರೆ ಕ್ಷುಲ್ಲಕವಾಗಿ ಒಬ್ಬ ಅಭಿವೃದ್ಧಿಯ ನೇತಾರನ ಹೆಸರನ್ನ ತಂದು ಮತ್ತಷ್ಟು ಅಭಿವೃದ್ಧಿಗೆ ಬೇರೆಯವರು ಉತ್ತೇಜಿತರಾಗ್ಲಿ ಅನ್ನುವಂಥ ಮನೋಭಾವದಿಂದ ತಗೊಂಡಂತ ಒಂದು ನಿಲುವುಗಳಿಗೆ ವಿರೋಧಕ್ಕಾಗಿ ವಿರೋಧ ಮಾಡುವಂಥ ಕ್ಷುಲ್ಲಕವಾದಂಥ ಹೆಜ್ಜೆಗಳೇನಾಗ್ತಿದೆಯೋ ಅದಕ್ಕೆ ದಾಖಲೆಗಳು ನಿಮ್ಮ ಮುಂದೆ ಹೇಳ್ತಾ ಇದೆ. ಇದು ಕ್ಷುಲ್ಲಕವಾಗಿ ಆಗ್ತಿರ್ತಕ್ಕಂಥ ಮಾತುಗಳು ಅನ್ನೋದನ್ನ ಸಾರ್ವಜನಿಕರಿಗೆ ತಿಳಿಸುವಂತ ಪ್ರಯತ್ನ ಆಗಿದೆ. ಆ ಅದ್ ಜೊತೆಗೆ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ ಮುಂದೆನೂ ಕೆಲಸ ಮಾಡೋರಿಗೆ ಈ ರೀತಿಯಾದಂಥ ಸ್ಫೂರ್ತಿ ಸಿಗಬೇಕು ಅನ್ನೋದು ನಮ್ಮೆಲ್ಲ ಕಾರ್ಯಕರ್ತರ ಅಭಿಪ್ರಾಯ. ನಮ್ಮೆಲ್ಲರ ಜನಸಾಮಾನ್ಯರಲ್ಲೂ ಕೂಡ ಸಿದ್ದರಾಮಯ್ಯನವರು ಅಂತಂದ್ರೆ, ನಾನು ನಿನ್ನೆ ಒಂದು ಇದ್ರಲ್ಲಿ ಮಾತಾಡುವಾಗ ಆ ಜಯದೇವ ಹಾಸ್ಪಿಟ್ಲ್ಗಳಲ್ಲಿ ಸ್ಕ್ಯಾನಿಂಗ್ ಇಂದ ಹಿಡಿದು ಇದರಲ್ಲಿ ಎಷ್ಟು ಕಡಿಮೆ ದರದಲ್ಲಿ ಸಾಮಾನ್ಯ ವ್ಯಕ್ತಿಗಳಿಗೆ ಸಿಗ್ತಿದೆ, ಬರೀ ಬಿ ಪಿ ಎಲ್ ಅವ್ರಿಗೆಲ್ಲ ಎಷ್ಟಲ್ಲ, ಎ ಪಿ ಎಲ್ ಅವ್ರಿಗೂ ಅನ್ನುವಂಥ ಮಾತುಗಳನ್ನ ಜನ ಹೇಳ್ತಿದ್ದು ನಾನು ಕೇಳ್ತಾ ಇದ್ದೆ. ಈ ರೀತಿಯಾದಂಥ ಚಿಂತನೆಗಳ ದೃಷ್ಟಿಯಿಂದ ಸರ್ವರ ಆರೋಗ್ಯ ಸುಧಾರಣೆಗೆ ಮಾಡಿದಂಥ ಕ್ರಮಕ್ಕಾಗಿ ಅದನ್ನ ಆರೋಗ್ಯ ಮಾರ್ಗ ಅನ್ನುವಂತ ಇಡುವಂಥ ಪ್ರಯತ್ನ ಮಾಡಿದ್ರೆ ಅದನ್ನು ಕ್ಷುಲ್ಲಕವಾಗಿ ಟೀಕೆ ಮಾಡೋಕ್ಕೆ ಒಂದು ಮಿತಿ ಇದೆ, ಇತಿ ಇದೆ. ಭಾಷೆಗೆ ಬಳಸಕ್ ಯಾವ ಪದ ಬಳಸಬೇಕು, ಯಾರು ಬಳಸಬಾರ್ದು ಅನ್ನೋದಿದೆ. ಅವರೊಬ್ಬರು ಹಾಲಿ ಮುಖ್ಯಮಂತ್ರಿಗಳು, ಗೌರವಾನ್ವಿತ ಸ್ಥಾನಕ್ಕೆ ಹೇಗೆ ನಡ್ಕೋಬೇಕು ಅಂತ ಗೊತ್ತಿಲ್ಲದ ರೀತಿಯಲ್ಲಿ ಇವತ್ತು ಮಾತಾಡ್ತಾ ಇರುತ್ತೆ ನೋಡಿದ್ರೆ ನನಗನ್ಸುತ್ತೆ ಇವರು ರಾಜಕಾರಣದಲ್ಲಿ ಯಾವ ಕಾರಣಕ್ಕಿದ್ದಾರೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಇಂಥ ಶಕ್ತಿಗಳು ಇಂಥವ್ರುಗಳನ್ನ ರಾಜಕಾರಣದಲ್ಲಿ ಮುಂದುವರಿಸಬಾರದು ಅನ್ನೋದು ಈಗಾಗಲೇ ಇರೋ ಕಾರಣಕ್ಕಾಗಿಯೇ ಅವರೆಲ್ಲ ಮೈನ್ ಸ್ಟ್ರೀಮ್ ಇವತ್ತಿಲ್ಲ ಅಂತಲೂ ಅನ್ಕೊಳ್ತಾ, ಫ್ಯಾಕ್ಟ್ ಅಂಡ್ ಫಿಗರ್ಸ್ ಅನ್ನ ಇವತ್ತಿನ ದಾಖಲೆಗಳು ತುಂಬಾ ಸ್ಪಷ್ಟವಾಗಿದೆ. ಇದನ್ನ ಹೊರತಾಗಿ ಒಮ್ಮೆ ಯಾವುದೇ ಕೌನ್ಸಿಲ್ ಯಾವುದೇ ಗೆಜೆಟ್ ಆಗಿದ್ರೆ ನೂರಕ್ಕೆ ನೂರರಷ್ಟು ಸಿ ಡಿ ಪಿ ಒಳಗೆ ಅದು ಪ್ರಿಂಟ್ ಆಗ್ತಾ ಇತ್ತು.
ಕರೆಕ್ಟ್.
ಯಾವುದೋ ಈಗ ನಮ್ಮಲ್ಲಿ ನಮ್ಮನೆ ಹತ್ರ ಒಂದು ಅಂದಾನಿ ಸರ್ಕಲ್ ಅಂತಿದೆ, ಅವರು ಅಂದಾನಿನವರು ಆ ಮನೇಲಿದ್ರು, ಅದಕ್ಕೆ ಅಂದಾನಿ ಸರ್ಕಲ್ ಅಂತ ಇವತ್ತು ಯಾರು ಕೇಳಿದ್ರು ಅಂದಾನಿ ಸರ್ಕಲ್ ಅಂತಾರೆ.
ರಾಮಕೃಷ್ಣ ನಗರದ ಇದಕ್ಕೆ ಆಂದೋಲನ ಸರ್ಕಲ್ ಅಂತ ಹೇಳ್ತಾರೆ. ಅಲ್ಲೊಂದು ಬಸ್ ಸ್ಟ್ಯಾಂಡ್ ಕಟ್ಟಿದ್ರು ರಾಜಶೇಖರ್ ಕೋಟೆಯವರು ಪಾಪ, ಅದು ಪ್ರಚಲಿತ ಆಯ್ತು. ನಮ್ಮ ಜೆ ಪಿ ನಗರ ಒಂದು ಗೊಬ್ಳಿಮರ ಸರ್ಕಲ್ ಅಂತಾರೆ, ಇವತ್ತಿಗೂ ಅದು ಗೊಬ್ಳಿಮರ ಸರ್ಕಲ್, ಅದಕ್ಕೆ ಬೇರೆ ಹೆಸರಿಟ್ಟರು ಗೊಬ್ಳಿಮರ ಸರ್ಕಲ್. ಈ ರೀತಿಯಾದಂಥದ್ದನ್ನ ಕರ್ಕೊಳ್ಳೋದನ್ನ ಮನೆಯವ್ರು ಯಾರೋ ನಮ್ಮನೆ ಮುಂದೆ ನಾನು ಅಕಸ್ಮಾತ್ ರಾಜೀವ್ ರಸ್ತೆ ಅಂತ ಹಾಕ್ಸ್ಕೊಂಡ್ಬಿಟ್ರೆ ಪಕ್ಕದವರು ರಾಜೀವ್ ರಸ್ತೆ ಅಂತ ಹಾಕ್ಸ್ಕೊಂಡ್ರೆ ಗುರ್ತಾಗ್ತಾರಪ್ಪ, ಇಲ್ಲಿ ಯಾರೋ ಗೊತ್ತಿರೋ ವ್ಯಕ್ತಿ ಇದ್ದಾನೆ ಅಂತ ಹಾಕ್ಸ್ಕೊಂಡ್ರೆ ಅದು ರಾಜೀವ್ ರಸ್ತೆನೇ ಆಗೋಗುತ್ತೇನೋ ಅಂತ ಮನೋಭೂಮಿಕೆಯಿಂದ ಈ ತರ ದಾಖಲೆಗಳಿಲ್ಲದನ್ನ ದಾಖಲೆಗಳು ಅಂತ ಪ್ರಸ್ತುತಪಡಿಸುವಂತ ಪ್ರಯತ್ನಗಳಾಗ್ತಿದೆಯೋ ಅದನ್ನ ಕಾಣಿಸ್ತಾ ಇರ್ತಕ್ಕಂಥದ್ದು. ಆಮೇಲೆ K S R T C ದರದಲ್ಲಿ ಇವತ್ತು ಎಷ್ಟು ಶೇಕಡ ಐವತ್ತರಷ್ಟು ಜನಕ್ಕೆ ಉಚಿತವಾಗಿ ಹೋಗ್ತಿರ್ತಕ್ಕಂಥ ವ್ಯವಸ್ಥೆ ಒಳಗೆ ನಾಲ್ಕು ವರ್ಷದ ನಂತರ ಆಗಿರ್ತಕ್ಕಂಥ ವೇತನದ ಪರಿಷ್ಕರಣೆ ಇರ್ಬೋದು, ಫ್ಯೂಯಲ್ ವೇರಿಯೇಷನ್ ಇರ್ಬೋದು, ಅದರಲ್ಲಿ ಖರ್ಚು ಆಗುವಂಥದ್ದು ಇರ್ಬೋದು, ಇವೆಲ್ಲನೂ ಗಮನಿಸಿ ಮಾಡುವಂಥದ್ದು ಕೂಡ ಕ್ಷುಲ್ಲಕವಾಗಿ ಎಲ್ಲನೂ ವಿರೋಧ ಮಾಡಬೇಕು ಅನ್ನೋದು ಅಷ್ಟಕ್ಕೆ ಮಾಡಕ್ಕೆ ಹೋದ್ರೆ ಜನಸಾಮಾನ್ಯರಿಗೆ ಇದೆಲ್ಲ ಅರ್ಥ ಆಗುತ್ತೆ ಅನ್ನುವಂಥದ್ದನ್ನ ಅತ್ಯಂತ ಸೂಕ್ಷ್ಮ ದೃಷ್ಟಿಯನ್ನ ಇಟ್ಟುಕೊಂಡು ಈ ಪತ್ರಿಕಾಗೋಷ್ಠಿಯಲ್ಲಿ ಮಾನ್ಯ ಲಕ್ಷ್ಮಣ ಅವರು ತಿಳಿಸಿದ್ದಾರೆ. ನಾವೆಲ್ಲರೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿರೋ ಕೆಲಸ ನಮ್ಮನ್ನು ಎಚ್ಚರಿಸ್ತಾ ಇದೆ. ನಾವು ಇಷ್ಟು ದಿನ ಮಾಡಬೇಕಿದ್ದದ್ದು ಕೆಲಸ ಈಗ ಮಾಡಲೇಬೇಕು ಅನ್ನೋ ಕಾರಣಕ್ಕಾಗಿ ಅದನ್ನ ಇನ್ನೊಮ್ಮೆ ಮೂಲ ದಾಖಲಾತಿಗಳನ್ನ ಪರಿಶೀಲಿಸಿ ಅದಕ್ಕೆ ಹೆಸರಿಡ್ತೀವಿ ಅನ್ನೋದನ್ನ ಪ್ರಕಟಣೆ ಮಾಡಿರೋದನ್ನ ಮುಂದುವರಿಸೋಕೆ ನಾವೆಲ್ಲರೂ ಕೂಡ ಬದ್ಧವಾಗಿರ್ತೀವಿ.